ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ನಮ್ಮ ಡಾಕ್ಟ್ರು ಡಾಕ್ಟರ್ ಗಣೇಶ್ ಕಾಸರಗೋಡು ಅವರು ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ.
Thank you, thank you Nitish. Yes yeah
Ganesh sir, ಕಳೆದ ಸಂಚಿಕೆಯಲ್ಲಿ ಬಂಗಾರದ ಮನುಷ್ಯ ಚಿತ್ರದ ಬಗ್ಗೆ ಮಾತಾಡ್ತಿದ್ವಿ.
yes
ಇನ್ನಷ್ಟು ಜಾಸ್ತಿ ಜಾಸ್ತಿ ಪ್ರಶ್ನೆಗಳು ನಿಮಗೋಸ್ಕರ ಕಾಯ್ತಾ ಇದೆ ನನ್ನ ಹತ್ರ.
ಆಯಿತು, ಪ್ರಶ್ನೆ ಕೇಳ್ಬೋದು ಧಾರಾಳ.
ಆದರೆ ಪ್ರಶ್ನೆ ಕೇಳೋ ಮುಂಚೆ ನಂದು ನನ್ನ ಕಡೆಯಿಂದ ಒಂದು ಹಾಡಿದೆ ಸರ್.
ಹ್ಞೂ ಓ
ನಾವು ಯಾರಿಗೆ ಒಬ್ಬರಿಗೆ ಈಗಿನ ಕಾಲದಲ್ಲೂ ಕೂಡ ಹುರಿದುಂಬಿಸ್ಬೇಕು, ಮೋಟಿವೇಟ್ ಮಾಡಬೇಕು ಅಂದರೆ ಈ ಒಂದು ಹಾಡು ಬಂದೇ ಬರುತ್ತೆ.
ಹ್ಞೂ ಎಸ್
ಅದು ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಮನಸ್ಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು ಕೆಚ್ಚದೆ ಇರಬೇಕೆಂದೆಂದು.
ಆಹಾ,
ಸರ್, ಈ ಒಂದು ಹಾಡು
ನಾನು ಸಿದ್ಧಲಿಂಗನ ಮುಂದೆ ಕೂತ್ಕೊಂಡಿದ್ದೇನೆ ಅಂತ ಅನಿಸ್ತಾ ಇದೆ ಈಗ.
ಹೌದಾ?
ಯಾಕಂದರೆ ಹಾಡು ಒಂದು ಮೋಟಿವೇಟ್ ಮಾಡೋದು ಒಂದು ಹಾಡು ಬೇಕಾಗಿತ್ತು ಈ ಸಿನಿಮಾಕ್ಕೆ, ಬಂಗಾರದ ಮನುಷ್ಯನಿಗೆ.
ಹೌದು,
ಅಲ್ಲಿ ಮೂವರು ನಾಲ್ವರಿಗೆ ಕೊಟ್ಟಿದ್ದಾರೆ, ಪಾಲು ಮಾಡಿದ್ದಾರೆ. ಈ ಇಷ್ಟಿಷ್ಟು ಹಾಡು ನೀವು ನೀವು ಬರೀರಿ. Udayashankar, Hunsur Krishnamurthy, R N Jayagopal, Vijaya Narasimha, ನಾಲ್ಕು ಜನರಿಗೆ ಗೊತ್ತದೆ.
Jayagopal ಅವರು. ಹೌದು.
ಈ ನಾಲ್ಕು ಜನರಿಗೆ ಯಾಕೆ ಹಂಚಿದಂದರೆ ಅವರವರಲ್ಲೇ ಪೈಪೋಟಿ ಇರಲಿ ಅಂತ, ನನ್ನ ಹಾಡು ಚೆನ್ನಾಗಿ ಬರಬೇಕು ಅಂತ. ಒಬ್ಬರಿಗೆ ಕೊಟ್ಟರೆ ಏನು ಬೇಕಾದ್ರೆ ಹಾಡು ಬರ್ಬಿಡ್ತಾನೆ ಅಂತೇಳಿ.
ಓಕೆ, ನಾಲ್ಕು ಜನ ಇದ್ದಾಗ ಇನ್ನೂ ಬೆಸ್ಟ್ ಬರುತ್ತೆ.
ಎಸ್, ಒಂದು ಪೈಪೋಟಿ, ಅದೊಂದು ಆ ಸ್ಪೋರ್ಟಿವ್ ಆಗಿ ಅವರು ಕೆಲಸ ಮಾಡ್ತಾರೆ ಅಂತೇಳಿ. ಅದರಲ್ಲಿ ಎಲ್ಲ ಅವರವರ ಕೊಟ್ಟ ಹಾಡನ್ನು ಬರೆದ್ರು, ಅದು ಅಪ್ರೂವ್ ಆಯಿತು. ಒಂದು ಹಾಡು ಆರ್ ಎನ್ ಜಯಗೋಪಾಲ್ ಕೊಟ್ಬಿಟ್ರು. ಸೀಕ್ವೆನ್ಸ್ ಹೀಗೆ ಹೇಳಿದರು, ಏನಂದರೆ ಒಬ್ಬ ಬರ್ತಾನೆ, ಪಟ್ಟಣದಲ್ಲಿ ಬರ್ತಾನೆ, ಬರಡು ಭೂಮಿ ಪರ್ಚೇಸ್ ಮಾಡ್ತಾನೆ. ಪರ್ಚೇಸ್ ಮಾಡಿದಾಗ ಅದನ್ನು ಏನು ಮಾಡಬೇಕು ಅಂತ ಗೊತ್ತಾಗದೆ ತಲೆ ಮೇಲೆ ಕೈ ಹೊತ್ತು ಕೂತ್ಕೊಂಡಿರ್ತಾರೆ. ಅದಕ್ಕೆ ತಕ್ಕಾಗ ಒಂದು ಹಾಡು ಬರಿ ಅಂತೇಳಿ. ಆರ್ ಎನ್ ಜಯಗೋಪಾಲ್ಗೆ ಭಾರಿ ಖುಷಿ ಆಯಿತು, ಒಳ್ಳೆ ಸಬ್ಜೆಕ್ಟ್ ಕೊಟ್ಟಿದ್ದಾರೆ ಅಂತೇಳಿ. ಬರೀಲಿಕ್ಕೆ ಕೊಡ್ತಾರೆ, ಒಂದು ಅಕ್ಷರ ಬರ್ತಾಯಿಲ್ಲ. ತಲೆ ಮೇಲೆ ಅಲ್ಲಿ ನಾಯಕ ತಲೆ ಮೇಲೆ ಕೈ ಹೊತ್ತು ಕೂತ್ಕೊಂಡ್ರೆ ಇವರು ಕೈ ಹೊತ್ತು ಕೂತ್ಕೊಂಡಿರ್ತಾರೆ ತಲೆ ಮೇಲೆ ಆರ್ ಎನ್ ಜಯಗೋಪಾಲ್.
ಓಹೋ,
ಆಗ ಎಂಟ್ರಿ ಆಯಿತು ಸಿದ್ಧಲಿಂಗನವರು. ಏನೋ ಯೋಚನೆ ಮಾಡ್ತಾಯಿದ್ವಿ, ಹಾಗೆಲ್ಲ ಆಗಲ್ಲ, ಸುಮ್ಮನೆ ಯೋಚನೆ ಮಾಡ್ತಾ ಕೂತ್ಕೊಂಡ್ರಾಗಲ್ಲ, ಕೈಲಾಗೋದು ಎಂದು ಕೈ ಕಟ್ಟಿಕೊಡ್ತಾರೆ. ನಮ್ಮ ವಿಶ್ವೇಶ್ವರಯ್ಯ ಕನ್ನಂಬಾಡಿ ಕಟ್ಟೆ ಕಟ್ತಾಯಿದ್ರಾ? ಹಾಂ, ಆಮೇಲೆ ಶಿಲ್ಪಿ ಏನೋ ನನ್ನ ಕೈಲಿ ಆಗಲ್ಲ ಅಂತ ಕೂತ್ಕೊಂಡ್ರೆ ಬೇಲೂರು ಆಗ್ತಾಯಿತ್ತಾ?
ಠಕ್ ಅಂತ ಫ್ಲಾಶ್ ಆಯ್ತು. ಸರ್ ನೀವು ಹೊರಗೆ ಹೋಗಿ ಸರ್, ನಾನು ಬರೀತೀನಿ ಅಂದರೆ ಅದೆಲ್ಲ ಇನ್ನು ಬರ್ದಿರೋದು.
ನಿಜ ಸರ್, ಹೌದು.
ಎಸ್ ಎಸ್ ಅದೆಲ್ಲ ಇನ್ನೊಂದು ತೊಗೊಂಡು ಹಾಡು ಇಡೀ ಹಾಡು ಬರೆದ್ಬಿಟ್ರು.
ವಿಶ್ವೇಶ್ವರಯ್ಯನವರ ಕನ್ನಂಬಾಡಿ ಕಟ್ಟೆ ಕಟ್ಟಿರೋದಾಗಿರ್ಬೋದು.
ಸೂಪರ್ ಡೂಪರ್. ಅದು ಆರು ನಿಮಿಷಕ್ಕಿಂತ ಜಾಸ್ತಿ ಇರಬೇಕಂತ ಅನಿಸುತ್ತೆ.
ನಿಜ ನಿಜ, ಖಂಡಿತ
ಯಾಕಂದರೆ ಸೀಕ್ವೆನ್ಸ್ ನಾವು ನೋಡ್ತಾ ಇದ್ದರೆ ವಿಜುವಲ್ ಆಗಿ ಕೂಡ ಅಷ್ಟೇ ರಿಚ್ ಆಗಿದೆ ಅದು.
ಹೌದು,
ಒಂದೊಂದು ಹಾಡಿನ ಹಿನ್ನೆಲೆಯಲ್ಲಿ ಇಂಥ ಒಂದು ಕತೆ ಇರ್ತದೆ. ಈ ಕತೆ ಇದು.
ನಿಜ ಸರ್. ಕೇಳೋಕ್ಕೆ ಒಂಥರ ಖುಷಿ ಆಗತ್ತೆ ಸರ್.
ಎಸ್
ಅದರಲ್ಲೂ ಈ ಒಂದು ಹಾಡು ಎಷ್ಟು ಮೋಟಿವೇಟ್ ಮಾಡುತ್ತೆ ಅಂದರೆ, ನಾನು ಕೇಳ್ಪಟ್ಟೆ ಸಾಕಷ್ಟು ಜನ ಇದರಿಂದ ಮೋಟಿವೇಟ್ ಆಗಿ ವ್ಯವಸಾಯ ಮಾಡೋಕ್ಕೆ ಶುರು ಮಾಡಿಕೊಂಡ್ರು ಪಟ್ಟಣದಿಂದ ಹಳ್ಳಿಗಳ ಕಡೆ ಹೋಗಿ.
ಎಸ್ ನಾನು ಇಲ್ಲಿ ಕೂತ್ಕೊಂಡು ನಿಶಿಶಸ್ತ್ರ ಮಾತಾಡೋ ಸಂದರ್ಭನೇ ಬರ್ತಿರಲಿಲ್ಲ.
ಯಾಕೆ ಸರ್?
ಯಾಕಂದರೆ ನನ್ನ ಸ್ನೇಹಿತ ಫಿಲ್ಮ್ ಜರ್ನಲಿಸ್ಟ್, ಅದು ಆ ಸಿನಿಮಾದ ಪ್ರಭಾವದಿಂದ ಸೀದಾ ಅವನ ಪುಣ್ಯಾತ್ಮನಿಗೆ ಜಮೀನಿತ್ತು, ಹೋಗ್ಬಿಟ್ಟು ಉಳುಮೆ ಮಾಡಿ ದೊಡ್ಡ ರೈತ ಆಗಿದ್ದಾನೆ ಈಗ.
ಓ
ಏನೋ ಜೇನುತುಪ್ಪ ಆಗಿರಲಿ, ಈ ಅನಾನಸು ಬೆಳೆ ಏನೇನೋ ಬೆಳೀತಾ ಇದ್ದಾನೆ. ಅದರ ಕೆಲವು ಇದನ್ನು ನನಗೆ ಸ್ಯಾಂಪಲೆಲ್ಲ ಕಳಿಸಿಕೊಟ್ಟಿದ್ದಾನೆ. ಸರ್ ನೀವು ಹೀಗೆ ನಿಂತ್ಕೊಂಡು ಬೆಂಗಳೂರಿನಲ್ಲಿ ಏನು ಮಾಡಲಿಕ್ಕಾಗಲ್ಲ, ಸೀದಾ ಬಂದುಬಿಡಿ, ಇಲ್ಲಿ ಬಂಗಾರದ ಮನುಷ್ಯ ನೋಡಿದ್ದೀರಾ ನೀವು ಅಂತ ಅದು ಇದನ್ನು ಕೋಟ್ ಮಾಡ್ತಾನೆ. ಅಂಥ ಜರ್ನಲಿಸ್ಟ್ ಆತ. ಸೊ ನಮ್ಮನ್ನೇ ಪ್ರಮೋಟ್ ಮಾಡಿದಂಥ ಅಂಥ ಸಿನಿಮಾ. ಅದಕ್ಕೆ ಹೇಳಿದ್ದು, ಇಲ್ಲಿ ನಾವು ಕೂತ್ಕೊಳ್ಳೋ ಸಂದರ್ಭದಲ್ಲಿ ನಮಗೆ ಜಮೀನಿಲ್ಲ, ಅದೇ ಸಮಸ್ಯೆ.
ಇಲ್ಲ ಅಂದರೆ ನಾವು ಡಾಕ್
ಬರಡು ಭೂಮಿ ಆದರೂ ಇರ್ತದೆ, ಹೋಗ್ಬೋದಿತ್ತು ಊರಿಗೆ, ಆಗ್ತಾ
ಡಾಕ್ಟರ್ ಸಿನಿಮಾ ಮಾಡೋಕ್ಕಾಗ್ತಾ ಇರಲಿಲ್ಲ ಸರ್ ಆಗ
ಡಾಕ್ಟರ್ ಇರ್ತಿರ್ಲಿಲ್ಲ.
ಸರ್. ಹಾಗೇನೆ ಈ ನೀವು ಇದು ಒಂದು ಮಾತು ಹೇಳಿದಾಗ ನಂಗೆ ನೆನಪಾಗಿದ್ದು ಪುನೀತ್ ರಾಜ್ಕುಮಾರ್ ಅವರ ರಾಜಕುಮಾರ ಸಿನಿಮಾ.
ಎಸ್
ಆ ಸಿನಿಮಾ ಎಷ್ಟು ಜನರಿಗೆ ಹೆಂಗೆ ಮೋಟಿವೇಟ್ ಮಾಡಿತ್ತು ಅಂದರೆ, ತಮ್ಮ ತಂದೆ ತಾಯಿನ ಯಾರಾದರೂ ವೃದ್ಧಾಶ್ರಮದಲ್ಲಿ ಬಿಟ್ಟಿದ್ರೆ ನೋಡ್ಕೊಳಕ್ ಆಗಲ್ಲ ಅಂತ ಅವ್ರನ್ನ ಹೋಗಿ ಕರ್ಕೊಂಬಂದಿರೋವಂಥ ಒಂದು ಉದಾಹರಣೆಗಳಿವೆ.
ಎಸ್ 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 ಅಬ್ಬಾ ಅದು ಪುನೀತ್ ಮಾಡಿರುವ ಕ್ಯಾರೆಕ್ಟರ್ ಇದೆಯಲ್ಲ, ಪುನೀತೇ ಆ ಸಿನಿಮಾದ ಎಲ್ಲನೂ.
ರಾಜಕುಮಾರ ಟೈಟಲ್
ಎಸ್, ರಾಜಕುಮಾರನೇ. ಎಸ್, ಅದು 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 ಆ ಪ್ರಭಾವ. ಯಾರು ಈ ಅನಾಥಾಶ್ರಮದಿಂದ ಬಿಡಿಸಿಕೊಂಡು ಏನ್ರಿ ಇದು ಜೀವನ, ತಂದೆ ತಾಯಿಯನ್ನು ಅನಾಥಾಶ್ರಮಕ್ಕೆ ಕಳಿಸ್ತಾ ಇರೋದು ಏನು ಮಕ್ಕಳು? ನನ್ನ ನನಗೆ ಬೇಕಾದವರೆಲ್ಲ ಇದ್ದಾರೆ, ತುಂಬ ಜನ ಇದ್ದಾರೆ ನನ್ನ ಹತ್ತಿರದ ಸಂಬಂಧಿಗಳೆಲ್ಲ ಅನಾಥಾಶ್ರಮದಲ್ಲಿ. ಎಲ್ಲಿದ್ದೀರಿ? ನಾನು ಇಲ್ಲಿ ಅನಾಥಾಶ್ರಮ ಅಂತೇಳಿ ಹೇಳಲ್ಲ ಅವರು, ಹೇಳಲಿಕ್ಕೆ ನಾಚಿಕೆ, ಭಯ, ಆತಂಕ. ನಾನು ಇಲ್ಲೊಂದು ಇದರಲ್ಲಿದ್ದೇನೆ, ಒಂದು ರೆಸಾರ್ಟ ಎಂತ ಏನೇನೋ ಹೇಳ್ತಾರೆ. ಅಲ್ಲಿ ನೋಡಿದರೆ ಅನಾಥಾಶ್ರಮ. ತಂದೆ ತಾಯಿಯನ್ನು ಆ ಥರ ನೋಡ್ತಾ ಮಕ್ಕಳು ಈಗಿದ್ದಾರೆ ಅಂದರೆ ಹೇಗೆ? ಅದು ಅಲ್ಲಿ ಪಾಠ ಇದೆ.
ನಿಜ, ಹೌದು,
ಅದರ ಆ ತಿರುಳನ್ನು ಅರ್ಥ ಮಾಡ್ಕೊಂಡ ಪುನೀತ್ ಇದ್ದಾರಲ್ಲ, ಆ ಕಾರಣಕ್ಕೆ ಅದು ಪ್ರಮೋಟ್ ಮಾಡ್ತು, ಜನ ಅದನ್ನು ನಮ್ಮ ಸಿನಿಮಾ ಅಂತ ಆ್ಯಕ್ಸೆಪ್ಟ್ ಮಾಡ್ತು.
ನಿಜ,
ಜೀವನ ಚೈತ್ರ
ಹೌದು,
ಬಾರ್ಗಳು ಮುಚ್ಚಿದ್ದಾರೆ ಮನುಷ್ಯರು, ಅದನ್ನು ಬಾರ್ ಓನರ್ಸ್ ಲಕ್ಷಗಟ್ಟಲೆ ದುಡಿಯೋರು ಆ ಸಿನಿಮಾ ನೋಡಿದ ಮೇಲೆ.
ಕುಡುಕರು ಕುಡಿಯೋದನ್ನು ಬಿಟ್ಬಿಟ್ಟಿದ್ದಾರೆ. ತುಂಬ ಕಷ್ಟ ಕುಡಿಯೋದನ್ನು, ಸಿಗರೇಟನ್ನು ಬಿಡೋದು ತುಂಬ ಕಷ್ಟ, ನನಗೆ ಗೊತ್ತಿದೆ ಅದು. ಅಂಥದ್ದು ಸಿನಿಮಾ ಒಂದು ಅಂಥ ಒಂದು ಪ್ರಭಾವ ಬೀರಿದೆ. ಇಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಯಾಕೆ ಸಕ್ಸಸ್ ಆಗ್ತಾ ಗೊತ್ತಾಯ್ತಾ? ಹಾಂ, ಇದು ಜೀವನದಲ್ಲಿ ಹಾಸುಹೊಕ್ಕಾಗಿ ಆ ಸಿನಿಮಾ, ಅದರ ಕತೆ ಹಾಸುಹೊಕ್ಕಾಗಿರೋದ್ರಿಂದಲೇ ಅದು ಗೆಲ್ಲಲಿಕ್ಕೆ ಸಾಧ್ಯ ಮತ್ತು ನೈಂಟಿ ಫೈವ್ ಪರ್ಸೆಂಟ್ ಅಂತ ಸಿನಿಮಾ ಆಗಿರೋದು.
ಖಂಡಿತವಾಗ್ಲೂ ಸರ್, ಖಂಡಿತ ನಿಜ ಸರ್. ಸರ್, ಆಮೇಲೆ ಈ ಸಿನಿಮಾದ ಹಾಡುಗಳ ಬಗ್ಗೆ ಹೇಳ್ತಿದ್ರಿ, ಅದರಲ್ಲೂ ಎಸ್ಪೆಷಲಿ ಜಿ ಕೆ ವೆಂಕಟೇಶ್ ಅವರ ಸಂಗೀತ ಇದೆ ಸಿನಿಮಾಗೆ, ಅವ್ರ ಬಗ್ಗೆ ಮಾತಾಡ್ತಿದ್ರಿ ಸರ್ ನೀವು. ಸೊ ಎಷ್ಟು ವಿಶೇಷವಾಗಿದೆ, ಎಷ್ಟು ವಿಶಿಷ್ಟವಾಗಿದೆ
ಇದೆ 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 ಸ್ವಲ್ಪ ನೋಡಬೇಕಿತ್ತು ನಾನು ಮತ್ತೆ.
ವೆಂಕಟೇಶ್ ಅವ್ರ ಬಗ್ಗೆನಾ ಸರ್?
ಹೌದೌದು, G K Venkatesh G K Venkatesh ಅವರು ಸೋದರಿ ಚಿತ್ರಕ್ಕೆ ಸಂಗೀತ ಫಸ್ಟ್
ಹಾಂ,
ಏನು ಮ್ಯೂಸಿಕ್ ಕಂಪೋಸ್ ಮಾಡಿದ್ದು ಸೋದರಿ ಅಂತ ಆ ಸಿನಿಮಾಕ್ಕೆ. ಆಮೇಲೆ ಐವತ್ತು ವರ್ಷಗಳ ಅನುಭವದ ನಂತರ ನಿರ್ಮಿಸಿದ, ಅವರು ಪ್ರೊಡ್ಯೂಸರ್ ಆಗಿದ್ದಾರೆ.
ಪ್ರೊಡ್ಯೂಸರಾ?
ಹೌದೌದು, ತುಂಬಿದ ಕೊಡ ಅಂತ ಒಂದು ಸಿನಿಮಾ, ಆ ಸಿನಿಮಾದ ಪ್ರೊಡ್ಯೂಸರ್ ಅವರು.
ಓ
ಈಗ ಈಗಿದ್ದಾರೆ ಕೆಲವರು ಮ್ಯೂಸಿಕ್ ಡೈರೆಕ್ಟರ್ ಆಗಲಿ ಏನೋ ಆಗಿದ್ದವರು ಇದ್ದಕ್ಕಿದ್ದಾಗೆ ಪ್ರೊಡ್ಯೂಸ್ ಮಾಡುವಂಥ ಇದು ಬರ್ತಾರೆ, ಯಾರೋ ಬಂದು ಸಿನಿಮಾ ಮಾಡೋಣ ಸಹ ಅಂತ ಬರ್ತಾರೆ. ಇದು ಹಾಗೆ ಆಗಿರೋದು. ಇದರೊಂದು ಅದ್ಭುತವಾದ ಹಾಡಿದೆ, ಅಂತಿಂತ ಹೆಣ್ಣು ನೀನಲ್ಲ, ನಿನ್ನಂಥ ಹೆಣ್ಣು ಇನ್ನಿಲ್ಲ. ಸೂಪರ್ ಹಾಡು. ಅದನ್ನು ಹಾಡೋದು ಹಾಡಿದ್ದು ಕಾಳಿಂಗರಾಯರು, ಭಾವಗೀತೆಯ ಪಿತಾಮಹ ಆತ. ಅವರನ್ನು ಸ್ಟೇಜ್ ಮೇಲೆ ಕರ್ಕೊಂಬರ್ತಾರೆ ಅವರು, ಅವ್ರ ಮೂಲಕನೇ ಹಾಡಿಸ್ತಾರೆ.
ಓ
ಅಲ್ಲಿ ಎಲ್ಲರೂ ಮಹಾತಾರೆಯರೆಲ್ಲ ಅಲ್ಲಿ ಕೂತ್ಕೊಂಡಿರ್ತಾರೆ, ಕ್ಲ್ಯಾಪ್ ಹಾಕೋದು, ಇದೊಂದು ಸೀನು. ಅನಕರಲ್ಲಿ ಕೂತ್ಕೊಂಡಿರ್ತಾರೆ, ಕಾದಂಬರಿಕಾರ.
ಹಾಂ, ಅನಕೃಷ್ಣ ಕೃಷ್ಣರಾಯರು,
ಎಸ್ ಎಸ್ ಇದು ಇದು ಸೀನು ಅದರದ್ದು. ಅದನ್ನು ಪ್ರೊಡ್ಯೂಸ್ ಮಾಡಿದ್ದು ಇವರು G K Venkatesh.
G K Venkatesh ಅವರು.
G K ವೆಂಕಟೇಶಿಗೆ ಶಿಷ್ಯರಾಗಿದ್ದವರು ಇಳೆಯರಾಜ
ಓ
ಎಷ್ಟೋ ಸಿನಿಮಾಕ್ಕೆ. ಇದನ್ನು ಸಾಮಾನ್ಯವಾಗಿ ಯಾರು ಹೇಳಲ್ಲ, ಆ ಮಟ್ಟಕ್ಕೆ ಇಳೆಯರಾಜ ಎತ್ತ ಏರಿದ ಎತ್ತರ ಏನು, ಅಲ್ಲಿಗೆ ಮುಟ್ಟಿದಾಗ ಇವರದೆಲ್ಲ ಮರ್ತು ಬಿಡ್ತಾರೆ.
ನಿಜ, ಖಂಡಿತ ಹೌದು.
ಬಟ್ ಅವ್ರು ಹೇಳ್ತಾರೆ ಅವ್ರು ನನ್ನ ಗುರು ಅಂತೇಳಿ. ಯಾವುದೇ ಸ್ಟೇಜಿಗೆ ಹೋದರೂ ಕೂಡ ಕನ್ನಡದ ಜಿ ಕೆ ವೆಂಕಟೇಶ್ ನನ್ನ ಗುರು ಅಂತೇಳಿ ಕೊನೆ ಗಳಿಗೆವರೆಗೆ ಅವರು ಅವರನ್ನು ಸಾಕಿದ್ದಾರೆ ಸಾಕಿದ್ದಾರೆ ಇದೇ ಮಾತು.
ಓ
ಅವರು ಆಶ್ರಯ ಕೊಟ್ಟಿದ್ದಾರೆ, ಇಳೆಯರಾಜ ನನ್ನ ಗುರು, ಯಾವತ್ತಿಗೂ ನನ್ನ ಗುರು ಸೇವೆ ಮಾಡ್ತಾ ಇದ್ದೇನೆ, ಗುರು ಕಾಣಿಕೆ ನಾನು ಕೊಡ್ತಾ ಇದ್ದೀನಿ ಅಂತೇಳಿ ಅಂತ ಜಿ ಕೆ ವೆಂಕಟೇಶ್. ಈ ಹಾಡು ಆರು ಆರು ನಿಮಿಷದ ಹಾಡುಗಳೇ ಸಾಕು ಜಿ ಕೆ ವೆಂಕಟೇಶ್ ಅಂದರೆ ಏನು ಅಂತೇಳಿ.
ನಿಜ ಸರ್, ಖಂಡಿತ ಖಂಡಿತ
ಆಮೇಲೆ ನಿಮಗೆ ಛಾಯಾಗ್ರಾಹಕ D V Rajaram.
Sir. Actually ನಾನು ಈ ಡಿ ವಿ ರಾಜಾರಾಮ್ ಅವ್ರ ಹೆಸರು ಸುಮಾರು ಸಲ ಕೇಳಿದ್ದೀನಿ, ಬಟ್ ಎಷ್ಟು ಸಿನಿಮಾಗಳು ಮಾಡಿ ಕೆಲಸ ಮಾಡಿದ್ದಾರೆ, ಅದು ನೋಟೇಬಲ್ ಸಿನಿಮಾಗಳು ಯಾವ್ಯಾವತ್ತು ತಿಳ್ಕೊಳ್ಳೋದು ಕುತೂಹಲ ಸರ್ ನನಗೆ.
S
ಆದರೆ ನಂತರನೇ ತು ಸುಮಾರು ಜನರಿಗೆ ಈ ಜನ್ರೇಷನಲ್ಲಿ ಗೊತ್ತೇ ಇಲ್ಲ ಸರ್ ಅವ್ರು ಡಿ ವಿ ಜಯರಾಮ್ ಅವ್ರ ಬಗ್ಗೆ ಅಷ್ಟು ಡೀಟೇಲ್ಸ್ ಗೊತ್ತಿಲ್ಲ.
S S ಹೌದು ಹೌದು, ಎಸ್,
ಮೊದಲನೇದಾಗಿ ಒಂದು ಕಾಂಟ್ರವರ್ಸಿ ತೊಗೊಂಡ್ಬಿಡೋಣ.
ಕಾಂಟ್ರವರ್ಸಿ
ಹೌದು ಸರ್.
ಆಯಿತು ಆಯಿತು, ರೆಡಿ.
ಸರ್, ಈ ಸಿನಿಮಾ ಆಯಿತು, ಬಂಗಾರದ ಮನುಷ್ಯ ಆಯಿತು, ಅದಲ್ಲದೆ ರೀಸೆಂಟಾಗಿ ಬಂದಂಥ ಒಂದು ನ್ಯೂಸ್ ಏನಂದರೆ, ಫಿಲಮ್ ಚೇಂಬರ್ ತನಕ ಅಣ್ಣವರು ಹತ್ತು ವರ್ಷಗಳ ಕಾಲ ಬರೀ ರೀಮೇಕ್ ಸಿನಿಮಾಗಳೇ ಮಾಡಿದ್ದಾರೆ ಅಂತ ಒಂದು ಕಾಂಟ್ರವರ್ಸಿ ಇದ್ದಿದೆ.
ಇದು ನಿಜ ಅನ್ಸುತ್ತೆ ಸರ್? ನಾವು ಎಷ್ಟು ಸಿನಿಮಾಗಳ ಬಗ್ಗೆ ಮಾತಾಡಿದೀವಿ,
ಇಲ್ಲ, ಹಾಗೆ ಹಾಗೆ ಕಂಪ್ಲೇಂಟ್ ಮಾಡಿದವರು ಯಾರು?
ಯಾರೋ ಒಂದು ಕಡೆಯಿಂದ ಸ್ಟೇಟ್ಮೆಂಟ್ ಬಂದಿದೆ.
ನನ್ನನ್ನು ಡಾಕ್ಟ್ರ್ ಅಂತ ಕರಿತೀರಿ ತಾನೆ, ಡಾಕ್ಟರ್ ಸಿನಿಮಾ ಅವರು ನನ್ನ ಮುಂದೆ ನಿಲ್ಲಿಸಿ, ನಾನು ಅವ್ರಿಗೆ ಹೇಳಿ ಬುದ್ಧಿ ಹೇಳ್ತೀನಿ.
ಖಂಡಿತವಾಗ್ಲೂ ಸರ್, ಖಂಡಿತ.
ಅಣ್ಣ ಅವರು ಹತ್ತು ವರ್ಷಗಳ ಕಾಲ ರೀಮೇಕ್ ಸಿನಿಮಾ ಮಾಡ್ತಾ ಇದ್ದಾರೆ. ಅಲ್ಲಿ ಕೂತ್ಕೊಂಡವರು ವರದಪ್ಪಣ್ಣ ಏನು ಮಾಡ್ತಾಯಿದ್ರು? ಸಾಧ್ಯನಾ ಇದು? ಕಲ್ಪನೆಗೆ ಮೀರಿದ್ದಿದ್ದು. ಫಿಲಮ್ ಚೇಂಬರಿಗೆ ಹೋಗಿ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ ಅಂತ ಹೇಳ್ತಾರೆ. ಯಾರೋ ಒಳಗೆ ಬಿಟ್ಟವರು ಅವ್ರನ್ನ, ಯಾಕೆ ಬಿಟ್ಟರು? ಅಣ್ಣವರ ಚಾರಿತ್ರ್ಯ ವಧೆ ಮಾಡಲಿಕ್ಕೆ ಹೊರಟವರು? ಖಂಡಿತ ಸುಳ್ಳು ಅದು, ಅಪ್ಪಟ ಸುಳ್ಳು. ಒಂದು ಮಾಡಿದರೆ ಅದು ಇರ್ಬೋದೇನೋ ನನಗೆ ಗೊತ್ತಿಲ್ಲ, ಇನ್ನೂ ಗೊತ್ತಿಲ್ಲ. ಅದೇ ಕಣ್ಣು ಅಂತ ಒಂದು ಸಿನಿಮಾ,
ಅಮಿತಾಬ್ ಬಚ್ಚನ್ ಅವರ ಸಿನಿಮಾ ರೀಮೇಕ್ ಮಾಡಿದ್ರು ಅಂತ.
ಹಾಂ, ಅದು ನಮ್ಮ ವಾದಿರಾಜ್ ಕ್ಯಾರೆಕ್ಟರ್ ಇದೆಯಲ್ಲ, ಗಿಡ್ಡಕ್ಕಾಗಿ ಕಾಮಿಡಿ ಕ್ಯಾರೆಕ್ಟರ್ ಮಾಡ್ತಾಯಿದ್ರು.
ಹೌದು,
ದೊಡ್ಡ ಪ್ರೊಡ್ಯೂಸರ್ ಅವರು, ದಕ್ಷಿಣ ಕನ್ನಡದಿಂದ ಬಂದವರು ಅವರು. ಸೊ ಅವರು ಮಾಡಿದ ಸಿನಿಮಾ ಇರ್ಬೋದು, ಬಟ್ ಅದು ಇದಾಗಿಲ್ಲ, ನಿಮ್ಮ ಈ ನೈಂಟಿ ಫೈವ್ ಪರ್ಸೆಂಟ್ನಲ್ಲಿ ಸೇರಿಕೊಳ್ಳಿಲ್ಲ ಅದು.
ಹಾಂ ಹಾಂ,
ಆಮೇಲೆ ಅವರು ಪಟ್ಟಪಾಡೋದು ಬೇರೆ ಇತ್ತು. ಕಾರ್ ಮಾರಿದ್ರು, ಮನೆ ಮಾರಿದ್ರು, ಆಟೋದಲ್ಲಿ ಓಡಾಡೋ ಪರಿಸ್ಥಿತಿ ಬಂತು.
ಓ
ಅದು ಹೇಳಲಿಕ್ಕಾಗಲ್ಲ, ಅದು ನಡೆದಿರೋದು. ಇದು ನಡೆದಿರೋದನ್ನೆಲ್ಲ ಆರೋಪಿಸ್ಕೊಂಡು ಯಾರು ಹೆಂಗೆ ಅದು ಹತ್ತು ವರ್ಷ ರೀಮೇಕ್ ಅಂತೇಳ
ಹೌದು ಸರ್, ಅದೊಂದು ನ್ಯೂಸ್ ಓಡಾಡ್ತಿದೆ. ಆಮೇಲಿಂದ ಅದಕ್ಕೆ ಅಭಿಮಾನಿಗಳು ತುಂಬಾ ಬೇಸರಗೊಂಡು ಫಿಲಮ್ ಚೇಂಬರ್ ಹೋಗಿ ಅಲ್ಲೂ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಯಾರು ಹಿಂಗೆ ಹೇಳ್ತಾರೆ, ಏನಕ್ಕೆ ಸ್ಟೇಟ್ಮೆಂಟ್ ಕೊಡ್ತಾರೆ ಈ ರೀತಿ ಎಲ್ಲ ವಿರುದ್ಧ?
ಅದರ ವಿರುದ್ಧ ಕಂಪ್ಲೇಂಟ್ ಕೊಡಲಿಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅದು ಅದು ನನಗೆ ಗೊತ್ತಿರುತ್ತೆ, ನಾನು ಹೋಗ್ತಿದ್ದೆ ಖಂಡಿತ.
ಹಾಂ, ಹೌದು
ನರಸಿಂಹಲು ಅಧ್ಯಕ್ಷರು, ಅವ್ರಿಗೊಂದು ನಮಸ್ಕಾರ.
ಹೌದು ಹೌದು.
ಅವರು ಅದನ್ನು ಯಾವಾಗ ರೀತಿ ಹ್ಯಾಂಡಲ್ ಮಾಡಿದಾರೋ ಗೊತ್ತಿಲ್ಲ, ಬಟ್ ಅಲ್ಲಿ ಸಾರಾ ಗೋವಿಂದ ಇರೋದ್ರಿಂದ ಅದೇನೋ ಒಂದು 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 ಬೆಲೆ ಅಂತೇಳಿ ಇದೆ ಯಾವುದು ಆ ಒತ್ತು ಒಟ್ಟು ಸಂಸ್ಥೆಗೆ. ಪ್ರತಿಯೊಂದಕ್ಕೂ ಸಾರಾ ಗೋವಿಂದ ಮುಖ ಕಾಣ್ತದೆ ಹೊರತು ನರಸಿಂಹಲು ಹಿಂದೆ ಇರ್ತಾರೆ ಪಾಪ. ಈಗೆಲ್ಲ ಇದೆ ಚೇಂಬರ್ ಕತೆ. ಅಲ್ಲಿ ಅವರು ಸಾಲ್ವ್ ಮಾಡಿದ್ದಾರಾ? ಸಾಲ್ವ್ ಮಾಡಲಿಕ್ಕೆ ಆಗಲ್ಲ ಇದು. ಇದು ಯಾವುದು ಇದು ನಾವು ಕೆಲವು ಸಂಸ್ಥೆಗಳಿತ್ತಲ್ಲ, ಅದೆಲ್ಲ ಹರಡಿಸುವಂಥ ಸುಳ್ಳು ಸುದ್ದಿಗಳು, ಜನ ನೋಡಲಿ ಓದಲಿ ಈ ಕಾರಣಕ್ಕಾಗಿ ಮಾಡ್ತಿರುವ ಕಿತಾಪತಿಗಳು.
ಇಲ್ಲ ಆಗಲೇ,
ಅಣ್ಣವರು ಹತ್ತು ವರ್ಷಗಳ ಕಾಲ ಛೆ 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 ಸಾಧ್ಯನೇ ಇಲ್ಲ.
ಯಾಕೆಂದ್ರೆ ನಾವು ಇಲ್ಲಿ ತನಕ ನೀವು ಡಾಕ್ಟರ್ ಸಿನಿಮಾದಲ್ಲಿ ಎಷ್ಟು
ಅದನ್ನು ಹೇಳ್ತಾ ನಾವು ಪ್ರಚಾರಕ್ಕೆ ಬ ನಾವು ಪ್ರಚಾರ ಕೊಡ್ತಾ ಇದ್ದೀವಿ ಅಂತ ನಮಗೊಂದು ಅಳುಕು ಬರ್ತಾ ಇದೆ.
ಇಲ್ಲ ಸರ್, ಅದು ಸುಳ್ಳು ಸುಳ್ಳು ಅಂತಲೇ.
ಸಾಧ್ಯನೇ ಇಲ್ಲ, ಸುಳ್ಳು ಸುಳ್ಳು ಸುದ್ದಿ ಅದು.
ಹೌದು. ಹಾಗೇನೆ ನೀವು ಡಾಕ್ಟರ್ ಸಿನಿಮಾದಲ್ಲಿ ಎಷ್ಟೋ ಅಣ್ಣವರ ಸಿನಿಮಾಗಳನ್ನು ಬಗ್ಗೆ ಮಾತಾಡಿದ್ದೀರಾ ಸರ್, ಅದರಲ್ಲಿ ಯಾವುದು ರೀಮೇಕ್ ಅಲ್ಲ, ಪ್ರತಿಯೊಂದು.
ಹೌದು, ಯಾರು ಪಾರ್ವತಮ್ಮ ನಾನು ಹೇಳಿಲ್ಲ ಒಂದು ಸಲ ನಾನು ಮಾತಾಡ್ತಾ ಇರೋದು, ಒಂದು ಕೈಯಲ್ಲಿ ಕಾದಂಬರಿ, ಒಂದು ಕೈಯಲ್ಲಿ ಮಗುನ ಇಟ್ಕೊಂಡು ಓಡಾಡ್ತಿದ್ದ ಅಯ್ಯಮ್ಮ, ಇಡೀ ಇಂಡಸ್ಟ್ರಿಯನ್ನು ಆಳಿದ ಪಾರ್ವತಮ್ಮ, ಅವರು ರಿಮೇಕ್ ಮಾಡಿಬಿಡ್ತಾರ ಸಿ ಡಿ ತೊಗೊಂಬಂದು?
ಹೌದು, ನಿಜ, ಖಂಡಿತ ಇಲ್ಲ,
ಕಾದಂಬರಿ, ಕತೆ ಬರ್ಸೋದು ಇದೆಲ್ಲ ಅವರು ಮಾಡೋದು ಮಾಡ್ತಿದ್ದ ಕೆಲಸ. ಆ ಕಾರಣಕ್ಕೆ ನೈಂಟಿ ಪರ್ಸೆಂಟ್ ಗೆಲುವು ಕಂಡಿತು.
ನಿಜ ಸರ್, ನಿಜ, ಖಂಡಿತ
ಇದು ಶುದ್ಧ ಸುಳ್ಳು, ಇದು ಮತ್ತೆ ಹರಡಲಿಕ್ಕೆ ಬಿಡಬಾರ್ದು.
ಹೌದು ಸರ್.
ಎಸ್,
ಹಾಗೇನೆ ಇದೇ ಬಂಗಾರದ ಮನುಷ್ಯ ಸಿನಿಮಾದಲ್ಲಿ ಕೆಲಸ ಮಾಡಿದಂಥ ರಾಜಾರಾಮ್ ಅವ್ರ ಬಗ್ಗೆ ನೀವು ಹೇಳ್ತಿದ್ರಿ, ಅವ್ರ ಬಗ್ಗೆ ತಿಳ್ಕೊಳ್ಳೋಂಥ ಕುತೂಹಲ ಸರ್ ನನಗೂ.
ಅದಲ್ಲ, ಯಾವತ್ತು ನಾವು ಹೊರಗೆ ಮಾತಾಡ್ತಾ ರಾಜಾರಾಮ್ ಬದಲು ಜಯರಾಮ್ ಅಂತೇಳಿ ಹೇಳ್ಬಿಟ್ಟು
ನಾನು ನಾನು ಜೈರಾಮ್ ಅಂತ ಅದು
ಅದೇ ಪೀಳಿಗೆ ಅಂತಾರಂದರೆ ಅದೇ.
ಕಳೆದ ಸಂಚಿಕೆಯಲ್ಲಿ ನೀವು ಹೇಳಿದ್ರಿ ಸರ್, ಕೊರಿಯೋಗ್ರಾಫರು ಜೈರಾಮ್ ಅವ್ರ ಬಗ್ಗೆ, ಅದೇನೋ ತಲೆಯಲ್ಲಿ ಓಡ್ತಾ ಇದೆ ಸರ್.
ಹೌದು, ಅದು ಇಂಪ್ರೆಸ್ ಇಂಪ್ರೆಸ್ ಆಗಿತ್ತು. ಎಸ್ ಎಸ್
ಅವ್ರು ಯಾವ ರೀತಿ ನೃತ್ಯ ಮಾಡಿದ್ರು, ಯಾವ ರೀತಿ ಬಿದ್ರು, ನೀವು ಅದನ್ನ ಹೇಳಿದ್ರಿ, ಅದೇನೋ ನನ್ನ ತಲೆಯಲ್ಲಿ ಓಡ್ತಾ ಇದೆ sir
S S S ಇದು ಡಿ ವಿ ರಾಜಾರಾಮ್.
ರಾಜಾರಾಮ್ ಅವರು.
ಸೊ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಸಂತ ತುಕಾರಾಮ್ ಸಿನಿಮಾದ ಮೂಲಕ ಅವರು ಸ್ವತಂತ್ರ ಛಾಯಾಗ್ರಾಹಕರಾಗಿ ಬಡ್ತಿ ಹೊಂದಿದ್ದು ಡಿ ವಿ ರಾಜಾರಾಮ್. ಆಮೇಲೆ ಪಟ್ಟಿ ನೋಡಿ, ಕೆಲಸ ಮಾಡಿರುವ ಚಿತ್ರಗಳ ಪಟ್ಟಿ ನೋಡಿದರೆ ಆಶ್ಚರ್ಯ ಆಗುತ್ತದೆ. ಶರಪಂಜರ, ಗಂಧದ ಗುಡಿ, ಬಂಗಾರದ ಮನುಷ್ಯ, ಮುತ್ತಿನ ಹಾರ, ಬಂಧನ, ಮಿಸ್ ಲೀಲಾವತಿ.
ಓ
ಇನ್ನು ಸರ್ಟಿಫಿಕೇಟ್ ಬೇಕೇನಾದ್ರು?
ಖಂಡಿತ ಬೇಡ,
ನಾನು ಯಾವುದೋ ಯೂನಿವರ್ಸಿಟಿಯಲ್ಲಿ ಓದ್ಬಿಟ್ಟು ಛಾಯಾಗ್ರಾಹಕನಾದೆ ಅಂತ ಹೇಳಲಿಕ್ಕೆ ಇಷ್ಟು ಲಿಸ್ಟ್ ಸಾಕಿದು.
ಖಂಡಿತವಾಗ್ಲು
ನಾವೆಲ್ಲರೂ ಹೆಮ್ಮೆ ಪಡೋದು ಅಂತ ಒಬ್ಬ ಛಾಯಾಗ್ರಾಹಕ D V Rajaram.
ಛಾಯಾಗ್ರಾಹಕರು.
D V Rajaram ಅಂತ ಹೇಳಿದಾಗ ಕಣ್ಣೊಂದು ತಂಪಾಗುತ್ತೆ ನೋಡಿ. ಆ ಲೈಟಿಂಗ್ ಆಗಲಿ ಎಲ್ಲ ಅದ್ಭುತ ಕ್ಯಾಮ್ರಾಮ್ಯಾನ್ ಆಗಿ ಅವರು. ಸೈಲೆಂಟ್, ನಾನು ಮೊದಲೇ ಹೇಳಿದೆ, ತುಂಬ ಸೈಲೆಂಟಾಗಿ ಕೆಲಸ ಮಾಡೋರು ಅವರು. ಅವರು ಅವರ ಹೆಸರಿಗಿಂತ ಹೆಚ್ಚಾಗಿ ಅವರ ಸೈಲೆನ್ಸ್ ಇದೆಯಲ್ಲ, ಅದು ಹೆಚ್ಚು ಕೆಲಸ ಮಾಡಿದೆ. ಮತ್ತು ಆ ಸಿನಿಮಾದಲ್ಲಿ ಅದು ನಾವು ಕಾಣ್ತೇವೆ.
ನಾವು ಬಂಗಾರದ ಮನುಷ್ಯದಲ್ಲೇ ಸರ್ ಯಾವ ರೀತಿ ಇದೆ ಸರ್ ಕ್ಯಾಮ್ರಾ ವರ್ಕು, ನಿಜ ಪ್ರತಿಯೊಂದು ತೋರಿಸೋ ಡೀಟೇಲ್ ಆಗಿರ್ಬೋದು.
ಹೌದು, ಮತ್ತು
ಎಸ್ಪೆಷಲಿ ಅಲ್ಲಿ ವ್ಯವಸಾಯ ಮಾಡೋಕ್ಕೆ ಶುರು ಮಾಡ್ತಾರೆ, ಹೆವಿ ಕಷ್ಟ, ಕೈಗಳು ನೋಡಬೇಕು ನೀವು ಅವ್ರದ್ದು ಹೆಂಗಾಗಿರುತ್ತೆ ಅಂತ.
ಹೌದು ಹೌದು
ಆಮೇಲೆ ಅಲ್ಲಿ ಒಂದು ಬಂಗ್ಲೆ ಕಟ್ಸಿರ್ತಾರೆ ರಾಜ್ಕುಮಾರ್ ಅವರು. ಅಲ್ಲಿ ವ್ಯವಸಾಯದಲ್ಲಿ ಬಂದಂಥ ದುಡ್ಡಲ್ಲಿ ಶ್ರೀಮಂತರಾಗಿ ಬಿಡ್ತಾರೆ, ಬಂಗ್ಲೆ ಕಟ್ಟಿಸ್ತಾರೆ. ಅಲ್ಲಿ ಹಿಂದೆ ತೋರಿಸಿರೋಂಥ ಲೊಕೇಶನ್ಸ್ ಆಗಿರ್ಬೋದು, ಎಸ್ಪೆಷಲಿ ಕೆ ಆರ್ ಎಸ್ ಕೂಡ ತೋರಿಸಿದ್ದಾರೆ ಆಗಿನ ಕಾಲದಲ್ಲಿ.
ಹೌದು. ಔಟ್ ಔಟ್ಡೋರ್ ಇದೆಯಲ್ಲ, ಔಟ್ಡೋರ್ ಹೇಳಿ ಮಾಡಿಸಿದ ಕ್ಯಾಮ್ರಾಮನ್ ಅವರು ಡಿ ವಿ ರಾಜಾರಾಮ್.
ಹೌದು ನಿಜ. ಆಗಿನ ಕಾಲದಲ್ಲಿ ಸರ್ ನಿಮ್ಗೆ ಯಾವುದೇ ಒಂದು ಡ್ಯೂಯೆಟ್ ಸಾಂಗ್ ಇರಲಿ, ಕೆ ಆರ್ ಎಸ್ ಅನ್ನೋದು ಒಂದು ಫಿಕ್ಸ್ ಆಗಿಬಿಟ್ರೆ ಫಸ್ಟ್.
ಹೌದು ಹೌದು, ಫಿಕ್ಸ್ ಆಗ್ತದೆ. ಅಲ್ಲಿ ಗಾರ್ಡನ್ ಇತ್ತು, ಇದೆಯಲ್ಲ.
ಬರೀ ನಮ್ಮ ಭಾಷೆ ಮಾತ್ರ ಅಲ್ಲ, ಬೇರೆ ಚಿತ್ರರಂಗದಲ್ಲೂ.
ಅಲ್ಲ, ಏ ಎಲ್ಲೆಲ್ಲಿಂದ ಬಂದಿದ್ದು ಯಾರು, ಜಿತೇಂದ್ರ, ಅಮಿತಾಬ್ ಬಚ್ಚನ್ ಎಲ್ಲ ಬಂದು ಶೂಟ್ ಮಾಡ್ಕೊಂಡು ಹೋದರು. ಈ ಕಡೆಯಿಂದ ಜಯಲಲಿತಾ ಅಂತ ಸುತ್ತ. ಅದಕ್ಕೆ ನಮ್ಮ ಡೈರೆಕ್ಟರ್ ರಾಜೇಶ್ ಸಿಂಗ್ ಬಾಬು ಇದ್ದಾರಲ್ಲ, ಫಿಲ್ಮ್ ಸಿಟಿಯನ್ನು ಅಲ್ಲಿ ಯಾಕೆ ಮಾಡಬೇಕು ಮೈಸೂರಿನಲ್ಲಿ ಅಂತ ಹೇಳೋದಕ್ಕೆ ಕಾರಣ ಕೊಡೋದು ಇದು.
ಹೌದು
ಒಂದು ಕನ್ನಂಬಾಡಿ ಕಟ್ಟೆ, ಅಲ್ಲಿ ಗಾರ್ಡನ್, ಆಮೇಲೆ ಸುತ್ತಮುತ್ತ ಇರುವ ಎಲ್ಲ ಜಾಗ, ಶ್ರೀರಂಗಪಟ್ಟಣ ಆಗಿರಲಿ, ಕಾವೇರಿ ನದಿ ತೀರದ ಎಲ್ಲ ಜಾಗಗಳ ಲೊಕೇಶನ್ ಇದೆ.
ಹೌದು,
ಸುಮಾರು ಇನ್ನೂರೈವತ್ತು ಲೊಕೇಶನ್ನಲ್ಲಿದೆ ಶೂಟ್ ಮಾಡುವಂಥದ್ದು. ಒಂದು ಸಿನಿಮಾದಲ್ಲಿ ನೋಡಿದರೆ ಮತ್ತೊಂದು ಸಿನಿಮಾದಲ್ಲಿ ನೋಡಬೇಕಾಗಿಲ್ಲ ಅಂತೇಳಿ. ಅದು ಮೈಸೂರು.
ಒಂದು ಬೆಟ್ಟ ಗುಡ್ಡ ಪ್ರದೇಶ ಆಗಿರ್ಬೋದು ಅಥವಾ ಒಂದು ನದಿ ಪ್ರದೇಶ ಆಗಿರ್ಬೋದು.
ಯಾವುದಾಗಿಲ್ಲ, ಪಕ್ಕದಲ್ಲಿ ಹೋದರೆ ಮಡಿಕೇರಿ,
ನಿಜ, ಹೌದು, ಎಂಥ ಒಳ್ಳೆ ರಮಣೀಯ ಸ್ಥಳ
ಕುಶಾಲನಗರ, ಅದ್ಭುತ. ಆರ್ ಲಕ್ಷ್ಮಣ್ ಬಗ್ಗೆ ನಾವು ಹೆಂಗೆ ದುಡ್ಡು ಹಾಕಿದವರಪ್ಪ, ನೀವೆಷ್ಟು ಬಜೆಟ್ ಅಂತ ಕೇಳಿದ್ರಲ್ಲ, ಲಕ್ಷ್ಮಣ್ ಬಗ್ಗೆ ಬ ಏನು ಏನು ಇವನು,
ಸರ್. ಆ್ಯಕ್ಚುಲಾಗಿ ಸರ್ ಇದು ಇದೇ ನನಗೆ ಎಲ್ಲ ಟ್ವಿಸ್ಟ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇದ್ದೀರಿ.
ಅವರು ನಮ್ಮ ಜಾ ಅವರು ನಮ್ಮ ಜಾತಿಯವರು, ನನಗೆ ಗೊತ್ತಿಲ್ಲ, ನಾನು ಹೇಳ್ತೇನೆ.
ಆ್ಯಕ್ಚುಲಿ ನನ್ನ ಕಡೆಯಿಂದ ಇನ್ನೊಂದು ಕಾಂಟ್ರವರ್ಸಿಗೆ ರೈಸ್ ಆಗ್ತಾ ಇದೆ.
ಸೊ ಈ ಕಾಂಟ್ರವರ್ಸಿ
ಏನೋ ಕಾಂಟ್ರವರ್ಸಿ ಅಂತೇಳಿ ಮತ್ತು ನನ್ನ ನನ್ನ ಮುಖ ಹಾಗೆಲ್ಲ ಕಾಂಟ್ರವರ್ಸಿ ಅಂತೇಳಿ ನನ್ನ ಮುಖ ನೋಡೋ ಅವಶ್ಯಕತೆ ಇಲ್ಲ.
ಅದೇ ಅದೇ ಡಾಕ್ಟರ್ ಈಗ ಏ ಇಲ್ಲ ಇಲ್ಲ ಇಲ್ಲ,
ನಾನೇ ಕಾ ಇಲ್ಲಿ ತಕ್ಷಣದಲ್ಲಿ ಒಂದು ಕಾಂಟ್ರವರ್ಸಿ ಮಾಡಿ ಹಾಕ್ಬಿಡ್ತೇನೆ. ಆಮೇಲೆ ನನಗೆ ಅದಕ್ಕೆ ಅದೆಲ್ಲ ಬಿಟ್ಟು ಆರ್ ಲಕ್ಷ್ಮಣ್ ಬಗ್ಗೆ ನನಗೊಂದು ಎರಡು ಮಾತಾಡಬೇಕಾಗಿದೆ, ಬಿಟ್ಟರೆ ನಾನು ಮಾತಾಡ್ತೇನೆ.
ಹೌದು, ಇಲ್ಲ ಬೇಡ, ಖಂಡಿತವಾಗ್ಲು ಡಾಕ್ಟರ್, ಖಂಡಿತವಾಗ್ಲು. ಮೊದಲನೇದಾಗಿ ಲಕ್ಷ್ಮಣ್ ಅವ್ರ ಬಗ್ಗೆನೇ ಮಾತಾಡಬೇಕು.
ನಮ್ಮ ಜಾತಿ ಅಂತೇಳಿ ಹೇಳಿದೆ.
ಹೌದು,
ಎಂಥ ಜಾತಿ ಅಂತ ಹೇಳಿದರೆ ಏನು ಜಾತಿ ಬಗ್ಗೆ ಅವನು ಈ ಥರ ಬಹಿರಂಗವಾಗಿ ಮಾತಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಒಳಗೆ ಹಾಕ್ಬಿಡ್ತಾರೆ. ಅದಲ್ಲ, ನಮ್ಮ ಜಾತಿ ಅಂದರೆ ಸಂಪಾದಕರಾಗಿದ್ದರು ಅವರು, ಫಿಲ್ಮ್ ಮ್ಯಾಗಝಿನ್ನ ಸಂಪಾದಕರಾಗಿದ್ದರು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ.
ಸಂಪಾದಕರಾಗಿ. ಓ,
ಯಾರು ನಿಮ್ಮಲ್ಲಿ ಯಾರು ಹುಟ್ಟಿದ್ರು?
ಅಪ್ಪ ಅಮ್ಮ, ಅಜ್ಜಿ ತಾತ,
ಇಲ್ಲ ಇಲ್ಲ, ಅರವತ್ತ್ನಾಲ್ಕರಲ್ಲಿ ಚಿತ್ರಲೇಖ ಅಂತ ಅದರ ಹೆಸರು, ಮ್ಯಾಗಝಿನ್ ಹೆಸರು.
ಚಿತ್ರಲೇಖ.
ಹೌದು, ಮ್ಯಾಗಝಿನ್ ಓದೋ ಹುಚ್ಚನ್ನು ಇಡಿಸಿದವರು ಈ ಆರ್ ಲಕ್ಷ್ಮಣ್.
ಓ
ಅಂಥವರು ಸಿನಿಮಾ ನೋಡೋ ಹುಚ್ಚನ್ನು ಇಡಿಸಲ್ವಾ, ಅದು ಬಂಗಾರದ ಮನುಷ್ಯ.
ಓಯ್ ಖಂಡಿತ ಸರ್, ಖಂಡಿತ.
ಜಿಮ್ಮಿಗಲ್ ಅವ್ರದ್ದು, ಎಸ್, ಅದೇ ಆರ್ ಲಕ್ಷ್ಮಣ್.
ಹಾಂ, ಜಿಮ್ಮಿಗಲ್ಲು ಹೌದು, ಲಕ್ಷ್ಮಣ್ ಅವ್ರದ್ದು
ನಾಗಣ್ಣ ಅಪ್ಪ, ಎಸ್.
ಸಹ ನಿರ್ದೇಶಕರಾಗಿ.
ಇದು ಲಕ್ಷ್ಮಣ್ ಅವರ ಆರ್ ಲಕ್ಷ್ಮಣ್ ಅಂತವರು.
ಹೌದು,
ಅವರು ಹಿಂಗೆ ನೋಡ್ತಾ ಇದ್ರು.
ಕಣಕ್ ಹಾಕೊಂಡು.
ಅವ್ರ ಆಫೀಸಿಗೆ ಹೋದರೆ ನಾನು ಹೀಗೆ ಹೋಗ್ತಿದ್ದೆ, ಏ ಗಣೇಶ ಸುಮ್ಮನಿರೋ, ತಮಾಷೆ ಮಾಡಬೇಡ ಅಂತ ಸರಿ ಮಾಡ್ಕೊಳ್ತಿದ್ದೆ ಅಂತ ಲಕ್ಷ್ಮಣ್. ಅಂದರೆ ಅದು ಅದು ಅರ್ಥಪೂರ್ಣನೇ. ಹೀಗೆ ಇಟ್ಕೊಂಡ್ರೆ ಕರೆಕ್ಟಾಗಿ ನೋಡ್ತಾ ಇದ್ದೀನಿ ಅಂತ ಲೆಕ್ಕ, ಇದು ಮಾಸ್ಕ್ ಮಾಡಿ ನೋಡ್ತಾ ಇದ್ದೀನಿ ಅಂತ ಲೆಕ್ಕ ಅಂತ ಅವರೇ ಹೇಳಿದ್ದು ನನಗೆ ಕಲಿಸ್ಕೊಟ್ಟಿದ್ದು ಅಂತ ಆರ್ ಲಕ್ಷ್ಮಣ್.
ಓಹೋ,
ಜಿಮ್ಮಿಗೆಲ್ಲ ಕಾಂಟ್ರವರ್ಸಿಯಲ್ಲೂ ಅವ್ರ ಪಾತ್ರ ಇದೆ, ಅದು ಮತ್ತೆ ಕಾಂಟ್ರವರ್ಸಿ ಅಂತೇಳಿ.
ಹೌದು,
ಆರ್ ನಮ್ಮ ರವಿ ಎತ್ತಿದ್ರಲ್ಲ, ಅದು ಅವ್ರದ್ದೇ ಸಿನಿಮಾ ತಾನೇ ಲಕ್ಷ್ಮಣ್ ಅವರು.
ಕೆ ಎಸ್ ಎಲ್ ಸ್ವಾಮಿ ಅವರು. ಹೌದು.
ಬಟ್ ಅವ್ರು ಸೈಲೆಂಟ್ ಆಗಿದ್ದರು, ಬುದ್ಧಿವಂತರು. ಆಗ ಅವರು ಮಾಸ್ಕ್ ಹಾಕಿದ್ರು, ಕನ್ನಡಕ ಈ ಥರ ಇಟ್ಟಿದ್ರು, ಈಗೆಲ್ಲ ಅಂತ ಆರ್ ಲಕ್ಷ್ಮಣ್.
ಓ ಹಾಗೆ ಸರ್. ಲಕ್ಷ್ಮಣ್ ಅವರು ಅಂದಾಕ್ಷಣ ನೀವು ಹೇಳ್ತೀವಿ, ಒಬ್ಬರು ಸಂಪಾದಕರಾಗಬೇಕು ಅಂತಂದರೆ ನಿರ್ಮಾಪಕರು, ಅವ್ರು ನಿರ್ಮಾಪಕರಾಗೋ ಮುಂಚೆನೇ ಸಂಪಾದಕರಾಗಿದ್ರ?
ಇಲ್ಲ ಇಲ್ಲ, ನಿರ್ಮಾಪಕರಾಗ ಮೊದಲೇ ಸಂಪಾದಕರಾಗಿದ್ದರು.
ಹಾಂ,
ಅಂದರೆ ಅವರು ಇಂಥ ಈ ಸಿನಿಮಾಕ್ಕೆ ಸಂಬಂಧಪಟ್ಟ, ಇಂಡಸ್ಟ್ರಿಗೆ ಸಂಬಂಧಪಟ್ಟ ಇದು ಒಂದು ಹಿಡಿತದಲ್ಲಿ ಇಟ್ಕೊಂಡಿದ್ದರು ಅವರು. ದೊಡ್ಡ ಮನುಷ್ಯ ಅವರು. ಅಂದರೆ ಈ ಫಿಲ್ಮ್ ಚೇಂಬರ್ ಅಧ್ಯಕ್ಷರಾಗಿದ್ದರು. ಆಮೇಲೆ ತುಂಬ ರಾಜ್ಯೋತ್ಸವ ಪ್ರಶ ಈ ಪ್ರಶಸ್ತಿ ಸಮಿತಿ ಇದಾಗಿದ್ದರು, ಸೆನ್ಸರ್ ಎಲ್ಲ ಸಂಸ್ಥೆಗಳಲ್ಲಿ ವರ್ಕ್ ಮಾಡಿದವರು ಅವರು. ತುಂಬ ದೊಡ್ಡ ವ್ಯಕ್ತಿ ಆರ್ ಲಕ್ಷ್ಮಣ್ ಅವರು. ಈ ಮ್ಯಾಗ್ಝಿನ್ ತಂದಿರೋದಿದೆಯಲ್ಲ, ಅವರ ಸಂಪಾದಕತ್ವದಲ್ಲಿ ಉಳಿದಿಲ್ಲ. ಅದು ಆಗಿನ ಕಾಲದ ಆ ಮ್ಯಾಗ್ಝಿನ್ ನೋಡಬೇಕದು ಸಣ್ಣ ಈ ಮಯೂರ ಸೈಜ್ ಅಂತ ಹೇಳ್ತಾರಲ್ಲ, ತುಷಾರ ಸೈಜ್.
ನನಗಂತೂ ಐಡಿಯಾನೇ ಇಲ್ಲ ಸರ್ ಅದ್ರ ಬಗ್ಗೆ.
ಮಯೂರ ಪುಸ್ತಕ ನೋಡಿಲ್ಲ, ಮ್ಯಾಗಝಿನ್ ಸುಧಾದವರು ಮಾಡ್ತಾಯಿರೋ ಪತ್ರಿಕೆ ಅದು ಒನ್ ಏಯ್ತ್ ಸೈಜ್ನಲ್ಲಿದೆ.
ಹಾಂ
ಆ ಸೈಜ್ನಲ್ಲಿ ಬರ್ತಿದ್ದಂಥ ಪತ್ರಿಕೆ ಅದು ಚಿತ್ರಲೇಖ ಅಂತೇಳಿ.
ಹಾಂ ಹಾಂ ಸರ್,
ಅದು ಒಂದು ದೀಪಾವಳಿ ವಿಶೇಷಾಂಕ ಅಂತ ಮಾಡಿದರು. ಹಳೆಯ ಯಾವುದು ಮುಖಪುಟ ಇದೆ ಅದೆಲ್ಲ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಸೆಟ್ ಮಾಡಿಕೊಂಡು ಮಾಡಿರುವಂಥ ಇದು.
ಅದೇ ಆ ಸಿನಿಮಾಗಳ ಮ್ಯಾಗ್ಝಿನ್ಸು.
ಅದರಲ್ಲಿ ಹೌದೌದು, ಅದರಲ್ಲಿ ನಮ್ಮ ಕಲ್ಯಾಣ್ ಕುಮಾರ್ ಬಗ್ಗೆ ರಾಜ್ಕುಮಾರ್ ಬರೆದಿರೋದು, ರಾಜ್ಕುಮಾರ್ ಅವರಿಗೆ ಪ್ರಶ್ನೆ ಕೇಳಿರೋದು, ಅವರು ಅದಕ್ಕೆ ಉತ್ತರ ಕೊಟ್ಟಿರೋದು, ಇಂಥದ್ದೆಲ್ಲ ಇದೆ. ಭಾಳ ಇಂಟ್ರೆಸ್ಟಿಂಗ್ ಐಟಮ್ ಇದೆ.
ಓ
ರೇವತಿ ಕಲ್ಯಾಣ್ ಕುಮಾರ್ ಕಾದಂಬರಿ ಬರೆದಿರೋದು, ಧಾರಾವಾಹಿ ಎಲ್ಲ ಅದರಲ್ಲೇ ಇದೆ.
ಕರೆಕ್ಟ್. ಹಾಂ,
ಸೊ ಅದೊಂದು ಒಂದು ಚಳವಳಿಯಾಗಿ ಸಿನಿಮಾ ಇದು ಸುದ್ದಿ ಪತ್ರಿಕೆಯಾಗಿ, ಸಿನಿಮಾ ಪತ್ರಿಕೆಯಾಗಿ ಒಂದು ಚಳವಳಿ ರೂಪಿಸಿದ್ದು ಚಿತ್ರಲೇಖ.
ಹಾಂ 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 ಚಿತ್ರಲೇಖ.
ಎಸ್
ಸರ್, ಹಾಗೆಯೇ ಭಾಳಷ್ಟು ವಿಷಯಗಳು ತಿಳಿಸ್ಕೊಟ್ರಿ ಲಕ್ಷ್ಮಣ್ ಅವ್ರ ಬಗ್ಗೆ.
S S S
ಜೊತೆಗೆ ಒಂದು ನಾನೊಂದು ಕಾಂಟ್ರವರ್ಸಿ ಸರ್, ಆ ಕಾಂಟ್ರವರ್ಸಿ ಅಂತ ಹೇಳೋದು ಹೆಂಗೆ ಅಂತ ನನಗೂ ಒಂದು ಸ್ವಲ್ಪ ಯೋಚನೆ ಆಗ್ತಾ ಇದೆ. ಯಾಕೆ ಅಂತಂದರೆ ನೀವೊಂದು ಮಾತು ಹೇಳ್ತಿದ್ರಿ ಈ ಸಂಚಿಕೆ ಶುರುವಿನಲ್ಲಿ, ಭಾರತಿಯವರು ಡಾಕ್ಟರ್ ರಾಜ್ಕುಮಾರ್ ಅವರು ಇಬ್ಬರು ಬಸ್ಸಿಂದ ಇಳಿದಾಗ ದಂಪತಿಗಳ ಥರ ಕಾಣಿಸ್ತಿದ್ರು ಅಂತ. ಇದಕ್ಕೂ ಮುಂಚೆ ನಾವು ಜಿಮ್ಮಿಗಲ್ಲು ಬಗ್ಗೆ ಮಾತಾಡುವಾಗ ಒಂದು ಮಾತು ಹೇಳಿದ್ರಿ ನೀವು, ವಿಷ್ಣುವರ್ಧನ್ ಅವರ ವಿವಾಹ ಸಂದರ್ಭದಲ್ಲಿ ಆ ದಿನ ಒಂದು ಘಟನೆ ನಡೀತು ಅಂತ, ನಡಿಬಾರ್ದಾಗಿತ್ತು ಬಟ್ ನಡೀತು ಅಂತ. ಅದು ಅದು ಎಲ್ಲೋ ಒಂದು ಕಡೆ ತಾಳೆ ಆಗ್ತಾ ಇದೆ ಸರ್. ಅದು
ಅದು ಅಭಿಮಾನಿಗಳ ದೃಷ್ಟಿ, ಆ ದೃಷ್ಟಿಗೆ ಹೊಂದಿಕೊಂಡದ್ದು. ನಮ್ಮ ಅತ್ತಿಗೆ ಅಂತ ಹೇಳ್ತಾಯಿದ್ರು ಅಭಿಮಾನಿಗಳು, ಅಣ್ಣ ಅಣ್ಣವರೇ ಅಂತ ವಿಷ್ಣುವರ್ಧನನ್ನು ಅವರನ್ನು ಅತ್ತಿಗೆ ಅಂತೇಳಿ ಹೇಳ್ತಾಯಿದ್ರು.
ಹೌದು ಹೌದು,
ಈಗಲೂ ಅಷ್ಟೇ ಅತ್ತಿಗೆ, ಅವರು ಭಾರತಿ ಅಂತೇಳಿ ಯಾವತ್ತೂ ಹೇಳೋದು, ನಾನು ಭಾರತಮ್ಮ ಅಂತೇಳಿ ಹೇಳ್ತಾ ಹೊರತು ಅಭಿಮಾನಿಗಳ ದೃಷ್ಟಿಯಲ್ಲಿ ಅವರು ಅತ್ತಿಗೆನೇ.
ಅದಕ್ಕೆ
ಸೊ ಆ ನಮ್ಮ ಅಣ್ಣವರ ಜೋಡಿ ಅಲ್ವಾ ಭಾರತಿಯವರು, ಬಂಗಾರದ ಮನುಷ್ಯ, ಬಂಗಾರದ ಮನುಷ್ಯ ಅಂತಲ್ಲ, ದೂರದ ಬೆಟ್ಟ, ಅದು ಎಷ್ಟೆಷ್ಟು ಸಿನಿಮಾ ಅಂತ ಲೆಕ್ಕ ಇಲ್ಲ, ಅಷ್ಟು ಸಿನಿಮಾದಲ್ಲಿ ಜೊತೆಯಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಭಾರತಿಯವರು ಈ ಬಂಗಾರದ ಮನುಷ್ಯದಲ್ಲಿ ಆ ಸುಮಾರು ಸಿನಿಮಾಗಳು. ಹೌದು
ಆ ಕಾರಣಕ್ಕಾಗಿ ಅವರು ದಂಪತಿಗಳು ಅಂತ ಒಂದು ಕಲ್ಪನೆ ಇದ್ಬಿಡಿ, ಎಷ್ಟು ಚೆಂದ ಇತ್ತು ಜೋಡಿ ಅಂತೇಳಿ ಎಲ್ರಿಗೂ, ಎಲ್ಲ ಪ್ರೇಕ್ಷಕರಿಗೂ ಹಾಗೆ ಅನಿಸಿದ್ದು. ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ರು ಕೂಡ.
ಹೌದು.
ಬಂಗಾರದ ಮನುಷ್ಯಲ್ಲಿ ಒಂದು ಹಾಡು, ಆ ದೋಣಿಯಲ್ಲೆಲ್ಲ ಹೋಗ್ತಾರಲ್ಲ ಒಂದು ಹಾಡು,
ತನ ಮಲ್ಲಿಗೆ ಆಹಾ ಮೈಸೂರು ಮಲ್ಲಿಗೆ
ಆ ಸೂರು ಮಲ್ಲಿಗೆ, ಆ ಹಾಡು ಆ ಹಾಡು ನೋಡಿದರೆ ದಂಪತಿಗಳು ಅಲ್ಲ ಅಂತ ಹೇಳೋದು ಹೇಗೆ?
ಅಂದ್ರೆ ಆ ಕೆಮಿಸ್ಟ್ರಿ ಚೆನ್ನಾಗಿದೆ ಇಬ್ಬರದು.
ಎಸ್, ಕೆಮಿಸ್ಟ್ರಿ ಚೆನ್ನಾಗಿದೆ, ಆ ಇಂಪ್ರೆಷನ್ ಬೀಳಿಸ್ತಾರೆ ಅವರು, ಪಾತ್ರವೇ ತಾನಾಗಿದ್ದುಕೊಂಡು.
ಸೊ ಇದು ಅಭಿಮಾನಿಗಳ ಕಿವಿಗೆ ಬಿದ್ದಾಗ ಅವ್ರು ಮದುವೆ ಆಗ್ತಿದ್ದಾರೆ.
ಅಲ್ಲಿ ನಡೆದಿರೋದೇ ಬೇರೆ. ನಮ್ಮ ಇಲ್ಲಿ ಜಯನಗರದ ಛತ್ರದಲ್ಲಿ ಎಲ್ಲ ಗುಂಪು ಸೇರಿಬಿಟ್ರು. ಅಕಸ್ಮಾತ್ ಅಂಬರೀಷ್ ಅವರು, ಅವರಿಬ್ಬರ ಸ್ನೇಹ ಗಟ್ಟಿಯಾದ್ದು, ಅಂದರೆ ಸ್ನೇಹ ಬರಲಿಕ್ಕೆ ಕಾರಣ ಆದ ಘಟನೆ ಅದು. ವಿಷ್ಣುವರ್ಧನ್ ಮತ್ತು ಅಂಬರೀಷ್ ಕುಚುಕು ಗೆಳೆಯರು ಅಂತ ನಾವು ಹೇಳ್ತೀವಲ್ಲ, ಅದು ಅದೇ ಅದೇ ಕಾರಣ ಆ ಇನ್ಸಿಡೆಂಟ್.
ಹೌದು,
ಅಲ್ಲಿಂದ ಶುರುವಾದ ಸ್ನೇಹ ಅದು ಮತ್ತು ಕೊನೆಯ ಗಳಿಗೆವರೆಗೆ ಬಿಡಲಿಲ್ಲ. ಕಲ್ಲು ಕಲ್ಲು ಬೀಳ್ತು, ಕಲ್ಲು ಹೊಡೆದ್ರು. ಅದೆಂತ ಈ ನಾನು ಹೇಳೋದು ಅದನ್ನೇ, ಅವರವರಲ್ಲಿ ಇರೋಲ್ಲ, ತಾರೆಯರಲ್ಲಿ ಅಂಥ ಭಾವನೆಯೇ ಇರೋಲ್ಲ. ಇವರು ಬಡಿದಾಕೊಳ್ಳೋದು. ಆ ಕಲ್ಲು ಬರುವಾಗ ಅಂಬರೀಷ್ ಹಿಡಿದಿದ್ರೆ ಇಲ್ಲಿ ಬೀಳೋದು, ತಕ್ಷಣ ಏ ಹೋಗಂತ ಹೀರೋ ಅಂಬರೀಷ್ ಅಲ್ಲಿ ಆ ಸೀನಲ್ಲಿ ಅಂಬರೀಷ್ ಹೀರೋ ಆಗಿಬಿಟ್ರು, ಇವರನ್ನು ಒಳಗೆ ಕಟ್ಸ್ಬಿಟ್ರು. ಅದು ತಪ್ಪಿರೋದು.
ನಿಜ.
ಬಟ್ ಪಾತ್ರವನ್ನೇ ನಾವು ಕಲ್ಪನೆ ಅಂತೇಳಿ ಇವರು ದಂಪತಿಗಳು ಅಂತೇಳಿ ಹೇಳೋದು ಅದು ಅಷ್ಟೊಂದು ಇದು ಕಾಣಲ್ಲ.
ತೆರೆ ಮೇಲೆ ನೋಡಿ ತುಂಬಾನೇ ಖುಷಿಪಟ್ಟು, ಹೌದು,
ಅಷ್ಟೇ, ಖುಷಿಪಟ್ಟು ಬಿಟ್ಬಿಡಿ ಅದನ್ನು. ಅವರು ಒಬ್ಬ ಹೀರೋ ಒಬ್ಬ ಹೀರೋಯಿನ್ ಅಷ್ಟೇ.
ನಿಜ ಜೀವನದಲ್ಲಿ ಅವ್ರದ್ದೇ ಆದಂಥ ಒಂದು ಜೀವನ ಇರುತ್ತೆ.
ಉಳಿದ ಉಳಿದ ಹೌದು, ಉಳಿದ ಪಾತ್ರಧಾರಿ ಕೆ ಎಸ್ ಆರ್ ಅವರ ಅಪ್ಪ ಅಂತೇಳಿ ನಾವು ಹೇಳಲಿಕ್ಕಾಗುತ್ತಾ?
ಹೌದು, ಖಂಡಿತ.
ಆಗಲ್ಲ. ಸಿನಿಮಾದಲ್ಲಿ ಅಪ್ಪ ಅಷ್ಟೇ, ದಟ್ಸ್.
ಹೌದು,
ಅಲ್ಲಿ ಸಿನಿಮಾದಲ್ಲಿ ಮಾತ್ರ ಚಾಮಯ್ಯ ಮೇಷ್ಟ್ರು.
ನಿಜ, ಹೌದು.
ದಾರಿಯಲ್ಲಿ ಹೋಗುವಲ್ಲ ಆ ಪಾತ್ರ ತುಂಬ ಚೆನ್ನಾಗಿ ಮಾಡಿರೋದ್ರಿಂದ ಚಾಮಯ್ಯ ಮೇಷ್ಟ್ರು ಯಾರು ಅಂತ ಹೇಳಿದರೆ ನಮಗೆ ಗೊತ್ತು, ಎಸ್ ಅಶ್ವಥ್.
ಹೌದು,
ಹಾಗೆ ಆ ಪಾತ್ರವನ್ನು ಬೇರೆ ರೀತಿಯಲ್ಲಿ ಕಲ್ಪಿಸಿಕೊಂಡು ಅದನ್ನು ಮಾಡಿದರೆ ಅನಾಹುತ ಆಗೋದು ಇದು.
ಖಂಡಿತವಾಗ್ಲೂ ಸರ್.
ಅಭಿಮಾನಿಗಳು ಮಾಡ್ತಿರುವ ಒಂಥರ ಹುಚ್ಚಾಟನೇ, ಅದು ಬೇಕಾಗಿಲ್ಲ. ಸುಸಂಸ್ಕೃತವಾಗಿ ನಡ್ಕೊಂಡ್ರೆ ಏನು ಸಮಸ್ಯೆ ಇರೋಲ್ಲ.
ಎಲ್ಲ ಸರಾಗವಾಗಿ ಹೋಗ್ತಿರ್ಬೇಕಾ ಹೋಗ್ತಿರುವಂಥ ವಿಷಯನ ಎಲ್ಲೋ ಒಂದು ಕಡೆ ಕೆದಕಿ ಏನೋ ಒಂದು ಹೊಸದೊಂದು ತಿರುವು ಪಡ್ಕೊಳ್ತು.
ವಿಷಯನ. ಹೌದು, ಆಗಬಾರ್ದಿತ್ತು, ಆಗಿದೆ. ರೀಮೇಕ್ ಬಗ್ಗೆಯೂ ಕೂಡ ಆಗಬಾರ್ದಿತ್ತು, ಆಗಿದೆ. ಅದನ್ನು ಅಲ್ಲಿಗೆ ಬಿಟ್ಬಿಡೋಣ, ಮರ್ತು ಬಿಡೋಣ.
ನಿಜ, ಹೌದು ಸರ್,
ಸಿನಿಮಾ ಎಸ್, ಬಂಗಾರದ ಮನುಷ್ಯ, ಬಂಗಾರದ ಮನುಷ್ಯ ಯಾರನ್ನೇ ಹೇಳಿ, ಯಾವ ನಟನನ್ನು ಬಂಗಾರದ ಮನುಷ್ಯ ಅಂತ ಕರೆಯಲ್ಲ, ರಾಜ್ಕುಮಾರನ್ನು ಮಾತ್ರ.
ನಿಜ, ಖಂಡಿತ.
ಯಾಕೆಂದರೆ ಬಂಗಾರದ ಮನುಷ್ಯನೇ.
ಅವರು ಸೃಷ್ಟಿ ಮಾಡಿರುವಂಥ ಒಂದು ಮೈಲಿಗಲ್ಲು ಅದು.
ಹೌದು,
ಹಾಗೇನೆ ಈ ಸಿನಿಮಾ ತೋರಿಸಿರುವಂಥ ಪ್ರಭಾವ, ಬೀರಿರುವಂಥ ಪ್ರಭಾವ ಎಷ್ಟು ಸಾವಿರಾರು ಜನಗಳ ಮೇಲೆ ಅವರ ಜೀವನನೇ ಬದಲಾಯಿಸಿದಂಥ ಸಿನಿಮಾ.
ಎಸ್, ಬೀರ್ ಪ್ರಭಾವ, ಎಸ್ ಎಸ್,
ಹಾಗೇನೆ ಈ ಸಿನಿಮಾ ಸೃಷ್ಟಿ ಮಾಡಿದ್ದು ಆ ರೀ ರಿಲೀಸ್ ಆದಾಗ ಸರ್ ಎಷ್ಟು ವರ್ಷಗಳ ಕಾಲ ಓಡಿದಂಥ, ಎರಡು ವರ್ಷಗಳ ಕಾಲ ಸತತವಾಗಿ ಓಡಿದಂಥ ಸಿನಿಮಾ ಎಷ್ಟೋ ಒಂದು ಮೈಲಿಗಳಿಗೆ ಸಾ ಮೈಲಿಗಲ್ಲುಗಳಿಗೆ ಸಾಕ್ಷಿಯಾಗಿದೆ ಈ ಒಂದು ಸಿನಿಮಾ.
ಹೌದು, ಎಸ್ ಎಸ್, ಹೌದು. ಯಾರು ಎಲ್ಲೂ ಆಡಿಯನ್ಸ್ ಅಷ್ಟು ಎರಡು ವರ್ಷ ಎರಡೂವರೆ ವರ್ಷ ಓಡಲಿಕ್ಕೆ ಕಾರಣ ಅದು, ಒಬ್ಬರು ಒಂದೇ ಸಲ ಸಿನಿಮಾ ನೋಡಲ್ಲ, ಹತ್ತು ಸಲ ಹದಿನೈದು ಸಲ ಸಿನಿಮಾ ನೋಡಿದವರೆಲ್ಲ ಇದ್ದಾರೆ, ಹತ್ತು ಸಲನೂ ಹತ್ತವರಿದ್ದಾರೆ.
ಖಂಡಿತವಾಗ್ಲು ಹೌದು, ನಿಜ
ಲಾಸ್ಟ್ ಪಾತ್ರ ಟ್ರಾಜಿಡಿ ಎಲ್ಲ ಬಿಟ್ಟು ಹೋಗ್ಬಿಡ್ತಾನಲ್ಲ ಆ ಹಿನ್ನೆಲೆಯಲ್ಲಿ.
ನಿಜ.
ಸೊ ಅದು ಕ್ಲಿಕ್ ಆಗೈತು.
ಸೊ ಬಂಗಾರದ ಮನುಷ್ಯ ಬಹಳಷ್ಟು ವಿಷಯಗಳನ್ನು ತಿಳಿಸ್ಕೊಟ್ರಿ ಸರ್ ಈ ಸಿನಿಮಾ ಬಗ್ಗೆ.
ಎಸ್,
ಹೇಗಿತ್ತು, ಹೇಗೆ ಓಡ್ತು, ಎಷ್ಟೆಷ್ಟು ಚರಿತ್ರೆಗಳನ್ನು ಸೃಷ್ಟಿ ಮಾಡ್ತು. ಆದರೆ ಬಜೆಟ್ ಒಂದು ಗೊತ್ತಾಗಿಲ್ಲ ಅಷ್ಟೇ. ಡಾಕ್ಟ್ರೆ, ಬಹಳಷ್ಟು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
yes,
ಮತ್ತೊಮ್ಮೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.
thank you, thank you.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸಂಚಿಕೆ ಬಂಗಾರದ ಮನುಷ್ಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾದೊಟ್ಟಿಗೆ ನಾನು ಡಾಕ್ಟರ್ ಜೊತೆ ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ N K R T V Kannada, AnuAnuvinaluKannadathana. ನಮಸ್ಕಾರ.